ಆ, ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಆ, ಸ್ನೇಹಿತರೆ, Sree Maa Roti Bank ಸಂಸ್ಥೆಯ ಬಿಸ್ನೆಸ್ ಪ್ಲ್ಯಾನಿಂಗ್ಗೆ ಎಲ್ರಿಗೂ welcome ಮಾಡ್ತಿದ್ದೀನಿ ಸ್ನೇಹಿತರೆ. Myself Manoj Kumar from Mangaluru. ಸ್ನೇಹಿತರೆ, ಈ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕಂದರೆ ಈ Sree Maa Roti Bank ಸಂಸ್ಥೆಯ ಪ್ರತಿಯೊಂದು ಮಾಹಿತಿ ಡೀಟೇಲ್ಸ್ ಈ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಕಂಪ್ಲೀಟ್ I D ಮಾಡ್ಕೊಳ್ಳೋದಿರ್ಬೋದು, ಅಪ್ಲೋಡ್ ಮಾಡ್ಕೊಳ್ಳೋದಿರ್ಬೋದು, ಪ್ಲ್ಯಾನಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಎಲ್ಲರೂ ಈ ಯೂಟ್ಯೂಬ್ ಚಾನಲ್ನ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ನಿಮಗೆ ಯೂಸ್ಫುಲ್ ಆಗುತ್ತೆ. ಓಕೆ ಎಸ್ ಸ್ನೇಹಿತರೆ, ಈ ಪ್ಲ್ಯಾನ್ನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಏನಿದು Sree Maa Roti Bank Foundation? ಸ್ನೇಹಿತರೆ, ಇದೊಂದು ಎನ್ ಜಿ ಒ ಸಂಸ್ಥೆ, ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಅಂತ ನಾವು ಹೇಳ್ತೇವೆ. ಕನ್ನಡದಲ್ಲಿ ಸಹಕಾರಿ ಸಂಘ ಅಂತ ಕೂಡ ಹೇಳ್ತೇವೆ ಸ್ನೇಹಿತರೆ. ಇದೊಂದು ಎನ್ ಜಿ ಒ ಸಂಸ್ಥೆ, ಆ, ತ್ರಿಪುರದಲ್ಲಿ ಸ್ಟಾರ್ಟ್ ಆಗಿರುವಂಥದ್ದು ಸ್ನೇಹಿತರೆ. ಎರಡು ಸಾವಿರದ ಹದಿನೆಂಟರಿಂದ ಈ ಸಂಸ್ಥೆ ಸ್ಟಾರ್ಟ್ ಆಗಿರುವಂಥದ್ದು. ಯಾಕಂದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ತುಂಬ ಎನ್ ಜಿ ಒ ಸಂಸ್ಥೆಗಳಿದೆ. ಎನ್ ಜಿ ಒ ಸಂಸ್ಥೆಗಳದ್ದು ಏನು ಕೆಲಸ ಸ್ನೇಹಿತರೆ? ಸಮಾಜದಲ್ಲಿ ಯಾರು ತುಂಬ ಕಡು ಬಡವರಿರ್ತಾರೆ ಅವರಿಗೆ ಈ ಸಂಸ್ಥೆಯಿಂದ ಆದಷ್ಟು ಹೆಲ್ಪಿಂಗ್ನ ಮಾಡ್ಕೊಳ್ಳುವಂಥದ್ದು ಕೆಲಸ ಸ್ನೇಹಿತರೆ. ಓಕೆ, ಇವತ್ತು ಇನ್ ಪ್ರತಿಯೊಂದು ಇಂಡಿಯಾದಲ್ಲೂ ಕೂಡ ಇದೆ, ಓಕೆ, ಎನ್ ಜಿ ಒ ಸಂಸ್ಥೆಗಳಲ್ಲಿ. ಆದರೆ ಆ ಕೆಲವೊಂದು ಆಲ್ಮೋಸ್ಟ್ ಎನ್ ಜಿ ಒ ಸಂಸ್ಥೆಗಳು ಮಾರ್ಕೆಟಿಗೆ ಇಳಿದು ಬಿಸ್ನೆಸ್ ಮಾಡೋದಿರ್ಬೋದು ಅಥವಾ ಸೋಷಿಯಲ್ ವರ್ಕ್ ಮಾಡುವಂಥದ್ದು ಅಷ್ಟು ಏನು ಮಾಡಲ್ಲ. ಅದಕ್ಕೆ ಆದಂಥ ಲೀಗಲ್ ಡಾಕ್ಯುಮೆಂಟ್ಗಳು ಬೇಕು. ಅದೇ ರೀತಿ ಇವತ್ತು Sree Maa Roti Bank ಸಂಸ್ಥೆ ಅನ್ನುವಂಥದ್ದು ಸ್ನೇಹಿತರೆ, ಇವತ್ತು ಎರಡು ಸಾವಿರದ ಹದಿನೆಂಟರಿಂದ ಆಲ್ಮೋಸ್ಟು ಸಮಾಜ ಸೇವೆಯನ್ನು ಮಾಡ್ತಾ ಮಾಡ್ತಾ ಇವತ್ತು ಪಿ ಟು ಪಿ ಸಿಸ್ಟಮ್ ಅನ್ನುವಂಥ ಒಂದು ಕಾನ್ಸೆಪ್ಟ್ನ ಜನಗಳಿಗೆ ಪರಿಚಯ ಮಾಡಿಕೊಟ್ಟಿದೆ. ಯಾಕಂದರೆ ಆಲ್ ಓವರ್ ಇಂಡಿಯಾದಲ್ಲಿ ವಾಲಂಟಿಯರ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡು ಇವತ್ತು ಸಂಸ್ಥೆ ಒಂದು ಸೋಷಿಯಲ್ ವರ್ಕ್ನ ಸ್ನೇಹಿತರೆ ಮಾಡ್ತಾ ಇದೆ. ಓಕೆ, ಈ ಸಂಸ್ಥೆಯ ಸಿ ಎಮ್ ಡಿ ಸರ್ ಬಂದುಬಿಟ್ಟು ಡಾಕ್ಟರ್ ದೇವಶಿ ಚಕ್ರವರ್ತಿ ಅವರ ಸ್ನೇಹಿತರೆ, ಇವರೇ ಸಂಸ್ಥೆನ ಹುಟ್ಟುಹಾಕಿಸಿದಂಥ ವ್ಯಕ್ತಿ. ಅದೇ ರೀತಿ ಸಂಸ್ಥೆಯ ಲೀಗಲ್ ಡಾಕ್ಯುಮೆಂಟ್ಗಳು ಪ್ರತಿಯೊಂದು ಇದೆ. ಯಾಕಂದರೆ ಇವತ್ತು ಇವತ್ತು ಮಾರ್ಕೆಟಲ್ಲಿ ಇದನ್ನು ರನ್ ಮಾಡಬೇಕು ಅಂತ ಹೇಳಿದ್ರೆ ಈ ಲೀಗಲ್ ಡಾಕ್ಯುಮೆಂಟ್ಗಳು ಪ್ರತಿಯೊಂದು ಬೇಕು ಸ್ನೇಹಿತರೆ. ಇದನ್ನು ಸಾಫ್ಟ್ ಕಾಪಿ ಕೂಡ ನೀವು ನಿಮ್ಮನ್ನು ಯಾರು ಈ ಸಿಸ್ಟಮ್ಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅದರಿಂದ ಅವರಿಂದ ನೀವು ಕೂಡ ಇದನ್ನು ತಿಳ್ಕೊಬೋದು ಸ್ನೇಹಿತರೆ. ಓಕೆ, ನೋಡಿ, ಇವತ್ತು ಈ ಸಿಮ್ ಈ ಸಿಸ್ಟಮಿಂದ ಈ ಸಂಸ್ಥೆಯಿಂದ ನಾವು ಸಮಾಜ ಸೇವೆ ಜೊತೆಗೆ ಒಂದು ಒಳ್ಳೆ ಆದಾಯ ಕೂಡ ನಾವಿಲ್ಲಿ ಮಾಡ್ಕೋಬೋದು. ಯಾಕಂದರೆ ವಾಲಂಟಿಯರ್ಸ್ ಇಲ್ಲಿ ನಾವು ಕಮ್ಯುನಿಟಿ ಬೇಸ್ ಅಂತ ನಾವು ಎಮ್ ಎಲ್ ಎಮ್ ಅಲ್ಲಿ ಹೇಳ್ತೀವಿ. ಯಾಕಂದರೆ ಇದೊಂದು ಎಮ್ ಎಲ್ ಎಮ್ ಕಾನ್ಸೆಪ್ಟ್ ಅಲ್ಲ ಸ್ನೇಹಿತರೆ, ಇದೊಂದು ಈ ಸಂಸ್ಥೆಯ ಅಜೆಂಡಾ ಇರುವಂಥದ್ದೇ ಒಂದು ಸೋಷಲ್ ವರ್ಕ್. ಇಲ್ಲಿ ನಾವು ವಾಲಂಟಿಯರ್ಸ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಒಂದು ಒಳ್ಳೆ ಇನ್ಕಮ್ ಮಾಡ್ತಾ ನಾವು ಕೂಡ ಅದರ ಜೊತೆಗೆ ಸಂಸ್ಥೆ ಹೆಸರಲ್ಲಿ ಒಂದು ಸೋಷಿಯಲ್ ವರ್ಕ್ ಮಾಡ್ಕೊಳ್ಳುವಂಥ ಒಂದೇ ಕಾನ್ಸೆಪ್ಟ್ ಸ್ನೇಹಿತರೆ. ಓಕೆ, ಇಲ್ಲಿ ನಾವು ಮಿಡ್ಲ್ ಕ್ಲಾಸ್ ಜನ ನಮಗೆ ಏನು ಫೈನಾನ್ಷಿಯಲ್, ಎಲ್ರಿಗೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುವಂಥದ್ದು. ಆ ಫೈನಾನ್ಷಿಯಲ್ ಪ್ರಾಬ್ಲಮ್ನ ನಾವಿಲ್ಲಿ ತಕ್ಕ ಮಟ್ಟಿಗೆ ನಾವಿಲ್ಲಿ ರಿಕವರಿ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ನಾನು ಹೇಳಿದೆ ಈ ಸಂಸ್ಥೆ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ನೋಡಿ, ಏನೆಲ್ಲ ಮಾಡ್ಕೊಂಡು ಬರ್ತಿದೆ, ಆಲ್ರೆಡಿ ಎರಡು ಸಾವಿರದ ಹದಿನೆಂಟರಿಂದ ಮಾಡ್ಕೊಂಡು ಬರ್ತಿದೆ ಸ್ನೇಹಿತರೆ. Six to seven years complete. ತ್ರಿಪುರದಲ್ಲಿ ಭಾಳ ದೊಡ್ಡ ಹೆಸರುವಾಸಿಯಾದಂಥ ಇದೊಂದು ಸಂಸ್ಥೆ ಸ್ನೇಹಿತರೆ. ಇವತ್ತು ಆಲ್ ಓವರ್ ಇಂಡಿಯಾದಲ್ಲಿ ಈ ಪಿ ಟು ಪಿ ಸಿಸ್ಟಮ್ ಅಂದರೆ ಕ್ರೌಡ್ ಫಂಡಿಂಗ್ ಸ್ನೇಹಿತರೆ ಪರಿಚಯ ಮಾಡಿಬಿಟ್ಟು ಆಲ್ಮೋಸ್ಟ್ ಎಂಟು ತಿಂಗಳು ರನ್ನಿಂಗ್ ಆಗಿ ಇವಾಗ ಒಂಬತ್ತನೇ ತಿಂಗಳು ರನ್ನಿಂಗ್ ಅಲ್ಲಿ ಆಗ್ತಿದೆ ಸ್ನೇಹಿತರೆ. ಆಲ್ ಓವರ್ ಇಂಡಿಯಾದಲ್ಲಿ ಇವತ್ತು Sree Maa Roti Bank ಸಂಸ್ಥೆಯ ಮಾಹಿತಿ ಬಗ್ಗೆ Sree Maa Roti Bank ಸಂಸ್ಥೆ ಅಂದರೆ ಏನು ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗಿದೆ ಸ್ನೇಹಿತರೆ. ಈ ಸಂಸ್ಥೆಯ ಮೈನ್ ಅಜೆಂಡಾ ಏನು ಸ್ನೇಹಿತರೆ? ನೋಡಿ, ನಾನು ಹೇಳಿದೆ, ಸಮಾಜದಲ್ಲಿ ಯಾರು ತುಂಬ ಕಡು ಬಡವರು ಇರ್ತಾರೆ ಅಂಥವ್ರಿಗೆ ಒಂದು ಹೆಲ್ಪಿಂಗ್ ಮಾಡುವಂಥದ್ದು. ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಏನೆಲ್ಲ ಮಾಡಿ ಮಾಡುತ್ತೆ ಈ ಸಂಸ್ಥೆ? ಕಣ್ಣಿನ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಸ್ನೇಹಿತರೆ, ಅದನ್ನು ಮಾಡಿಕೊಡ್ತಾ ಇದೆ. ಅದೇ ರೀತಿ ಯಾರು ಸಾಮೂಹಿಕ ಮದುವೆ ಫಂಕ್ಷನ್ಗಳನ್ನು, ಯಾಕಂದರೆ ಇವತ್ತು ತುಂಬ ಬೇರೆ ಬೇರೆ ಟೆಂಪಲ್ಗಳಲ್ಲಿ ಸಾಮೂಹಿಕ ಮದುವೆ ಫಂಕ್ಷನ್ಗಳಾಗ್ತಾ ಇರುತ್ತೆ. ಅದೇ ರೀತಿ ಇವತ್ತು Sree Maa Roti Bank ಸಂಸ್ಥೆ ಕೂಡ ಮಾಡಿಕೊಡ್ತಾ ಇದೆ. ಆಲ್ರೆಡಿ ಇದು ಒಂದು ಪ್ರಾಜೆಕ್ಟ್ ಮಾಡಿ ಮಾಡಿ ಮುಗಿಸಿ ಮುಗಿಸಿದ ಸ್ನೇಹಿತರೆ. ಇದರ ಇವರ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಕೂಡ ಆ ಮ್ಯಾರೇಜ್ ಫಂಕ್ಷನ್ ವಿಡಿಯೋ ಕೂಡ ಅದರಲ್ಲಿ ಇದೆ. ಇನ್ನೊಂದು ಪ್ರಾಜೆಕ್ಟ್ನ ಕೈಗೆ ತಗೊಂಡಿದೆ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದನ್ನು ಕೂಡ ಮಾಡೋಕ್ಕೆ ಸಂಸ್ಥೆ ರೆಡಿಯಾಗಿದೆ ಸ್ನೇಹಿತರೆ. ಅದರದ್ದು ಪ್ಲಾನಿಂಗ್ ಎಲ್ಲ ನಡೀತಾ ಇದೆ. ಅದೇ ರೀತಿ ಶಿಕ್ಷಣ ಕೊಡುವಂಥದ್ದು, ಮಕ್ಕಳಿಗೆಲ್ಲ ಶಿಕ್ಷಣ ಕೊಡುವಂಥ ಕೆಲಸನ ಮಾಡ್ತಾ ಇದೆ. ಬ್ಲಡ್ ಡೊನೇಟ್ ಆಗಿರ್ಬೋದು, ಮೆಡಿಕಲ್ ಕ್ಯಾಂಪ್ಗಳಾಗಿರ್ಬೋದು, ಅನಾಥಾಶ್ರಮಗಳನ್ನು ದತ್ತು ತಗೊಂಡು ಅವರಿಗೊಂದು, ಯಾಕಂದರೆ ಇವರ ಹತ್ರನೇ ತುಂಬ ಅನಾಥಾಶ್ರಮಗಳಿದೆ, ಬೇರೆ ಕೂಡ ಅನಾಥಾಶ್ರಮಗಳಿಗೆ ಇವರಿಂದ ಆದಷ್ಟು ಹೆಲ್ಪಿಂಗ್ ಇವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಏಜ್ಡ್ ಪರ್ಸನ್ಗಳಿಗೆ ಒಂದು ಮನೆಗಳನ್ನು ಕಟ್ಟಿಕೊಡುವಂಥ ಪ್ರಾಜೆಕ್ಟ್ಗಳಾಗಿರ್ಬೋದು, ಅನಾಥಾಶ್ರಮಗಳನ್ನು ಮಾಡಿಕೊಡುವಂಥ ಪ್ರಾಜೆಕ್ಟ್ಗಳಾಗಿರ್ಬೋದು, ಇದನ್ನು ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿನೆಂಟರಿಂದ ಮಾಡ್ಕೊಂಡು ಬರ್ತಾಯಿದೆ ಸ್ನೇಹಿತರೆ. ಇದೇ ಅಜೆಂಡಾ ಸಂಸ್ಥೆದು. ಯಾಕಂದರೆ ಇದೊಂದು ಯಾವುದೇ ಬಿಸ್ನೆಸ್ ಪರ್ಪಸ್ಗೋಸ್ಕರ ಬಂದಿರುವಂಥ ಸಂಸ್ಥೆ ಅಲ್ಲ ಸ್ನೇಹಿತರೆ. ಇಲ್ಲಿ ಏನೋ ಒಂದು ಮಾರ್ಕೆಟಲ್ಲಿ ದೊಡ್ಡ ಟೀಮ್ ಮಾಡಿಕೊಂಡು ಒಂದು ದೊಡ್ಡ ಕೋಟಿಗಟ್ಟಲೆ ಟರ್ನ್ಓವರ್ ಮಾಡಿಕೊಂಡು ಈ ಥರ ಇಂಟೆನ್ಷನಲ್ಲಿ ಬಂದಿರುವಂಥ ಸಂಸ್ಥೆ ಅಲ್ಲ ಸ್ನೇಹಿತರೆ. ಸಮಾಜಕ್ಕೋಸ್ಕರನೇ ಹುಟ್ಟಿದಂಥ ಸಂಸ್ಥೆ, ಇವಾಗಲೂ ಕೂಡ ಸಮಾಜಕ್ಕೋಸ್ಕರನೇ ಈ ಸಂಸ್ಥೆ ದುಡಿತದೆ. ಫುಡ್ ಡೊನೇಟ್ ಆಗಿರ್ಬೋದು, ಯಾಕಂದರೆ ಇಲ್ಲಿ ತುಂಬ ಹೆಲ್ಪಿಂಗ್ ಆಗಿರುವಂಥದ್ದು ಫುಡ್ ಡೊನೇಟ್ ಸ್ನೇಹಿತರೆ. ಯಾಕಂದರೆ ಸಂಸ್ಥೆ ಕೂಡ ಮಾಡ್ತಾ ಇದೆ, ಇಲ್ಲಿ ಬಂದಂಥ ವಾಲಂಟಿಯರ್ಸ್ಗಳು ಕೂಡ ಅವರವರ ಡಿಸ್ಟಿಕಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲೇ ಅಡಿಗೆಗಳನ್ನು ರೆಡಿ ಮಾಡಿಕೊಂಡು ಫುಡ್ ಡೊನೇಟ್ ಕೂಡ ಸಂಸ್ಥೆ ಮಾಡಿಕೊಂಡು ಬರ್ತಾ ಇದೆ ಸ್ನೇಹಿತರೆ. ಓಕೆ, ಇದೆಲ್ಲ ಸಂಸ್ಥೆ ಬ್ಯಾಕ್ಗ್ರೌಂಡ್ ಆಯಿತು. ಇದರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಸಂಸ್ಥೆ ಬಗ್ಗೆ ಡೈಲಿ ಒಂಬತ್ತುವರೆಗೆ ಕನ್ನಡ ಝೂಮ್ ಮೀಟಿಂಗ್ ನಡೀತಾ ಇರುತ್ತೆ, ನೀವು ಅಲ್ಲಿ ಬಂದು ಕೂಡ ತಿಳ್ಕೊಬೋದು. ನೆಕ್ಸ್ಟ್ ಸ್ನೇಹಿತರೆ, ನಾವು ಇನ್ಕಮ್ ಇನ್ಕಮ್ ಯಾವ ಥರ ಮಾಡ್ಕೋಬೋದು ಸ್ನೇಹಿತರೆ, ಸಿಂಪಲ್ ಆಗಿ ನಾನು ನಿಮಗೆ ಮಾಹಿತಿ ಇನ್ಕಮ್ ಯಾವ ಥರ ಮಾಡ್ಕೋಬೋದು ನೋಡಿ. ಪಿ ಟು ಪಿ ಸಿಸ್ಟಮ್ ಇರುತ್ತೆ ಸ್ನೇಹಿತರೆ. ನಾವು ಯಾವುದೇ ಸಂಸ್ಥೆಗೆ ಅಮೌಂಟ್ ಹಾಕೋದಾಗಲಿ ಅಥವಾ ಅಮೌಂಟ್ ತಗೊಳ್ಳೋದಾಗಲಿ ಯಾವುದೂ ಇರಲ್ಲ. ಇಲ್ಲಿ ಸಂಸ್ಥೆ ಅಕೌಂಟ್ ನಂಬರ್ ಮೇಲ್ಗಡೆ ಇರುವಂಥ ಟಾಪ್ ಲೀಡರ್ಗಳು ಒಂದು ಹತ್ತು ಇಪ್ಪತ್ತು ಜನ ಟಾಪ್ ಲೀಡರ್ಗಳು ಬಿಟ್ಟರೆ ಸ್ನೇಹಿತರೆ, ಬೇರೆ ಯಾರ ಹತ್ರನೂ ಸಂಸ್ಥೆ ಅಕೌಂಟ್ ನಂಬರ್ ಕೂಡ ಇಲ್ಲಿ ಇಲ್ಲ. ಎಲ್ಲರೂ ಒಬ್ರಿಗೊಬ್ರು ಸ ಹೆಲ್ಪ್ ಮಾಡಿಕೊಂಡು, ಒಬ್ರಿಗೊಬ್ರು ಅಂದರೆ ಕ್ರೌಡ್ ಫಂಡಿಂಗ್, ಜನಗಳ ಮೇಲೇ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಇನ್ಕಮ್ ಮಾಡ್ಕೊಳ್ಳುವಂಥದ್ದು. ಯಾವುದೇ ನಾವಿಲ್ಲಿ ಸಂಸ್ಥೆಗೆ ಅಮೌಂಟ್ ಹಾಕುವಂಥದ್ದಿಲ್ಲ. ಹಾಗಾಗಿ ಅದಕ್ಕೆ ನಾನು ಹೇಳೋದು, ಸಂಸ್ಥೆ ಬರೀ ಸಾಫ್ಟ್ವೇರ್ನ ಯೂಸ್ ಮಾಡುತ್ತೆ ಬಿಟ್ಟರೆ ಸಂಸ್ಥೆ ಯಾವುದೇ ಇಲ್ಲಿ ಬಿಸ್ನೆಸ್ ಟರ್ನ್ ಓವರ್ ಇಟ್ಕೊಂಡು ಕೆಲಸ ಮಾಡ್ತಿಲ್ಲ ಸ್ನೇಹಿತರೆ. ಓಕೆ, ನಾವಿಲ್ಲಿ ಒಂದು ಒಳ್ಳೆ ಇನ್ಕಮ್ ತೊಗೊಳ್ಬೇಕು, ಆದಾಯ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ two twenty two twenty plus ಸ್ನೇಹಿತರೆ ತ್ರೀ ಹಂಡ್ರೆಡ್ ಅಂದರೆ ಅಪ್ಗ್ರೇಡ್ ಟೋಟಲ್ ಸ್ನೇಹಿತರೆ ನಾವಿಲ್ಲಿ ಫೈವ್ ಟ್ವೆಂಟಿ ರುಪೀಸ್ ಹೆಲ್ಪ್ ಮಾಡಲಿಕ್ಕೆ ರೆಡಿ ಇರಬೇಕು. ಟ್ವೆಂಟಿ ರುಪೀಸ್ ಸ್ನೇಹಿತರಲ್ಲಿ ಟ್ವೆಂಟಿ ರುಪೀಸ್ ಸಂಸ್ಥೆಗೆ ಹೋಗುತ್ತೆ. ಯಾಕಂದ್ರೆ ನಾನು ನಿಮಗೆ ಹೇಳಿದೆ ಸಂಸ್ಥೆ ಏನೆಲ್ಲ ಸೋಷಲ್ ವರ್ಕ್ ಮಾಡ್ತಿದೆ ನೋಡಿ, ಅದಕ್ಕೆ ನಾವು ಕೊಡುವಂಥ ಇಪ್ಪತ್ತು ರೂಪಾಯಿ ಹೋಗುತ್ತೆ ಸ್ನೇಹಿತರೆ. ಇನ್ನೂರು ರೂಪಾಯಿ ಡೈರೆಕ್ಟ್ ಸ್ಪಾನ್ಸರ್, ಅಂದರೆ ನೀವು ಎಷ್ಟು ಡೈರೆಕ್ಟ್ ವಾಲಂಟಿಯರ್ಸ್ಗಳನ್ನ ಇಲ್ಲಿ ಕರ್ಕೊಂಡು ಬರ್ತೀರಾ ಅಷ್ಟು ನಿಮಗೆ ಇನ್ನೂರು ರೂಪಾಯಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ಮುನ್ನೂರು ರೂಪಾಯಿ ಮತ್ತು ಅಪ್ಗ್ರೇಡ್ ಅಂದರೆ ನಾವು ಅದು I D ಮಾಡ್ಕೊಂಡ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ಸ್ಲೈಡಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೀವು ಇಲ್ಲಿ ಸ್ನೇಹಿತರೆ ಫೈವ್ ಟ್ವೆಂಟಿ ನೀವು ಇಲ್ಲಿ ಫೈವ್ ಟ್ವೆಂಟಿ ರುಪೀಸ್ ನೀವು ಹೆಲ್ಪ್ ಮಾಡಲಿಕ್ಕೆ ರೆಡಿ ಇದ್ದರೆ ಸ್ನೇಹಿತರೆ, ಪಿ ಟು ಪಿ ಸಿಸ್ಟಮಲ್ಲಿ ನಿಮಗೊಂದು ಅದ್ಭುತವಾದಂಥ ಇಲ್ಲಿ ಒಂದು ಇನ್ಕಮ್ ಮಾಡ್ಕೊಳ್ಳುವಂಥ ದಾರಿ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, Two hundred rupees direct sponsor ಮುನ್ನೂರು ರೂಪಾಯಿ, ಅಪ್ಗ್ರೇಡ್ ಇಪ್ಪತ್ತು ರೂಪಾಯಿ ಸಂಸ್ಥೆಗೆ ನಾವು I D ಮಾಡ್ಕೊಳ್ಳುವಾಗ ಸಂಸ್ಥೆಗೆ ನಾವು ಕೊಡುವಂಥದ್ದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಿಮಗೆ ಡೈರೆಕ್ಟ್ ಸ್ಪಾನ್ಸರ್ ಡೈರೆಕ್ಟ್ ಸ್ಪಾನ್ಸರ್ ಇನ್ನೂರು ರೂಪಾಯಿ ಇದೆ. ನೀವು ಎಷ್ಟು ಅನ್ಲಿಮಿಟೆಡ್ ಡೈರೆಕ್ಟ್ I ಡಿಗಳನ್ನು ಅಂದರೆ ಡೈರೆಕ್ಟ್ ವಾಲಂಟಿಯರ್ಸ್ಗಳನ್ನು ನೀವು ತಗೊಂಡು ಬರ್ಬೋದು ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ಇನ್ನೂರು ರೂಪಾಯಿ ನಿಮಗೇನೆ ಸಿಗುತ್ತೆ ಸ್ನೇಹಿತರೆ. ಓಕೆ, ಮುನ್ನೂರು ರೂಪಾಯಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದು ನಾನು ನಿಮಗೆ ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ಇಲ್ಲಿ ಕ್ಲಿಯರ್ ಆಗಿ ನೋಡ್ತಾ ಇದ್ದೀರಾ, ನೋಡ್ಬೋದಿಲ್ಲ ನೀವು. ನೋಡಿ, ನಿಮ್ಗೆ ಇಲ್ಲಿಂದ ಫಸ್ಟ್ ಲೆವೆಲ್ ಅಂದರೆ ಇದು ಕಂಪ್ಲೀಟ್ ಲೆವೆಲ್ ವೈಸಲ್ಲಿ ರನ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಲೆಫ್ಟ್ ರೈಟ್ ಅಲ್ಲ, ಬೈನರಿ ಅಲ್ಲ, ಪವರ್ ಲೆಗ್ ಇನ್ಕಮ್ ಲೆಗ್ ಅನ್ನುವಂಥದ್ದು ಏನಿಲ್ಲ. ನಿಮ್ಗೆ ಇಲ್ಲಿ ಸಿಂಗಲ್ ಲೆಗ್ಗಿಂದ ಇನ್ಕಮ್ ಸಿಗುತ್ತೆ. ಒಬ್ಬೊಬ್ಬರು ಬರ್ತಾ ಇದ್ದಾಗೆ ನಿಮ್ಗೆ ಇಲ್ಲಿ ಇನ್ಕಮ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಯಾವುದೇ ನಮಗೆ ಇಲ್ಲಿ ಲೆಫ್ಟ್ ರೈಟ್ ಆಗಬೇಕು ಅನ್ನುವಂಥದ್ದು ಏನಿಲ್ಲ. ಆದರೆ ನಿಮಗೆ ಎಕ್ಸಾಂಪಲ್ ಕೊಡೋಕ್ಕೋಸ್ಕರ ಮಾತ್ರ ನಾನು ನಿಮಗೆ ಲೆಫ್ಟ್ ರೈಟ್ ಅಂತ ಸ್ವಲ್ಪ ಇಲ್ಲಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ನಾನು ಹೇಳಿದೆ ನೀವು I D ಮಾಡ್ಕೊಂಡ ತಕ್ಷಣ ನಿಮ್ದು I D ಆಗುತ್ತೆ. ಇಲ್ಲಿ ಡೀಟೇಲ್ಸ್ ಅಷ್ಟು ನೀವು ಯಾರಿಗೂ ನಿಮ್ಮ ಡೀಟೇಲ್ಸ್ ಕೊಡಬೇಕಾಗಿಲ್ಲ. ಜಸ್ಟ್ ರೆಫರಲ್ ಲಿಂಕ್ ಮತ್ತು ಅವರಿಗೆ ಟೂ ಟ್ವೆಂಟಿ ಪೇ ಮಾಡಿ ನೀವೊಂದು ಪಿನ್ ಪರ್ಚೇಸ್ ಮಾಡ್ಕೊಂಡು ನೀವು ನೀವೇ I D ಮಾಡ್ಕೋಬೋದು ಸ್ನೇಹಿತರೆ. ಓಕೆ, I D ಮಾಡ್ಕೊಂಡ್ಮೇಲೆ ನೀವು I ಡಿಯಲ್ಲಿ ನೋಡೋಕ್ಕಾಗುತ್ತೆ, I ಡಿಯಲ್ಲಿ ನೀವು ನೋಡೋಕ್ಕಾಗುತ್ತೆ ನಾನು ಮುನ್ನೂರು ರೂಪಾಯಿ ಯಾರಿಗೆ ಹೆಲ್ಪ್ ಮಾಡಬೇಕು, ಯಾಕಂದರೆ ಯಾರಿಗೆ ಹೋಗುತ್ತೆ ನೋಡಿ. ನೀವು ಇಲ್ಲಿ ಬಂದಿದ್ದೀರಾ ಸ್ನೇಹಿತರೆ, ನಿಮ್ಮ ಮೇಲ್ಗಡೆ ನಿಮ್ಮ ಸ್ನೇಹಿತರೆ ಓಕೆ, ಇಲ್ಲಿ ನೀವಿರ್ತೀರಾ, ಇಲ್ಲಿ ನಿಮ್ಮ ಕರ್ಕೊಂಡು ಬಂದಿರುವಂಥ ವ್ಯಕ್ತಿ ಇರ್ತಾನೆ, ಇದರ ಮೇಲ್ಗಡೆ ಅವ್ರನ್ನ ಕರ್ಕೊಂಡು ಬಂದು ಬಂದಿರುವಂಥ ವ್ಯಕ್ತಿ ಇರ್ತಾರೆ. ಅಂದರೆ ಇವರು ನಿಮಗೆ ಅಪ್ಲೈನ್ ಟೂ ಆಗಿರ್ತಾರೆ ಸ್ನೇಹಿತರೆ. ಓಕೆ, ನಿಮ್ಮ ಮುನ್ನೂರು ರೂಪಾಯಿ ನೀವು I D ಮಾಡ್ಕೊಂಡ ತಕ್ಷಣ ನಿಮ್ಮ ನಿಮ್ಮ ಓಪನ್ I D open ಮಾಡ್ಕೊಂಡ ತಕ್ಷಣ ಈ ಮುನ್ನೂರು ರೂಪಾಯಿ ನೀವು ಇವರಿಗೆ ನೀವು ಕೊಟ್ಟು ಕಳಿಸ್ಬೇಕು ಸ್ನೇಹಿತರೆ. ಫೋನ್ಪೇ ಅಥವಾ ಗೂಗಲ್ ಪೇ ಹೆಂಗೂ ಆಗುತ್ತೆ, ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನ್ ಕೂಡ ಮಾಡೋಕ್ಕಾಗುತ್ತೆ. ನಿಮಗೆ ವೆಬ್ಸೈಟಲ್ಲಿ ಶೋ ಆಗುತ್ತೆ, ಅವರ I D number, mobile number, name complete ನಿಮಗೆ ಶೋ ಆಗುತ್ತೆ. ನೀವು ಅವರಿಗೆ ಪೇ ಮಾಡಿಬಿಟ್ಟು ನೀವೆಲ್ಲ ಸ್ಕ್ರೀನ್ಶಾಟ್ ಸ್ಲಿಪ್ಪನ್ನು ಸಬ್ಮಿಟ್ ಮಾಡಿಕೊಂಡು ಸಬ್ಮಿಟ್ ಕೊಟ್ಟರೆ ಅವ್ರ ಹತ್ರ ಅವ್ರು ಅಪ್ರೂವ್ ಕೊಡ್ತಾರೆ, ನಿಮ್ಮದು ಪೇಮೆಂಟ್ ಸಕ್ಸಸ್ಫುಲ್ ಆಗುತ್ತೆ ಸ್ನೇಹಿತರೆ. ಇದರ ಬಗ್ಗೆ ನಾವು ಟೆಕ್ನಿಕಲ್ ಟ್ರೈನಿಂಗ್ ಮೀಟಿಂಗ್ ಕೂಡ ಕೊಡ್ತಾ ಇದ್ದೀವಿ, ಮತ್ತು ಇದರ ಬಗ್ಗೆ ವಿಡಿಯೋ ಕೂಡ ನಾವು ಮಾಡಿದ್ದೀವಿ ಸ್ನೇಹಿತರೆ. ಓಕೆ, ಇದು ಸಿಂಪಲ್ ಇಷ್ಟು ವರ್ಕ್ ಮಾಡುವಂಥದ್ದು. ಯಾಕೆ ನಾವು ಮುನ್ನೂರು ರೂಪಾಯಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದು. ಓಕೆ, ಅದೆಲ್ಲರೂ ಬಂದ ತಕ್ಷಣ ಅವರು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಸ್ನೇಹಿತರೆ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರು ಮುನ್ನೂರು ರೂಪಾಯಿನ ಅಪ್ಗ್ರೇಡ್ ಮಾಡ್ಕೋಬೇಕು. ಇನ್ನೂರು ರೂಪಾಯಿ ಡೈರೆಕ್ಟ್ ಸ್ಪಾನ್ಸರ್ ಅವರಿಗೆ ಸಿಗುತ್ತೆ, ಮತ್ತು ಮುನ್ನೂರು ರೂಪಾಯಿ ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು. ಓಕೆ, ಇದನ್ನು ನೀವು ತಿಳ್ಕೊಬೇಕು ಸ್ನೇಹಿತರೆ. ಓಕೆ, ಫಸ್ಟ್ ಆಫ್ ಆಲ್ ಅದ ನಂತರ ಸ್ನೇಹಿತರೆ ನೀವು ಏನು ಮಾಡಬೇಕು, ನೀವು ನಿಮ್ಮ ಕಡೆಯಿಂದ ಎರಡು ವಾಲಂಟಿಯರ್ಸ್ಗಳನ್ನು ನೀವು ಜಾಯ್ನಿಂಗ್ ಕೊಡುವಂಥದ್ದು, ಎ ಮತ್ತು ಬಿ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಎ ಮತ್ತು ಬಿ. ಓಕೆ, ಇವರು ಇವರು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ರೂಪಾಯಿ ನಿಮಗೆ ಪೇ ಮಾಡ್ತಾರೆ. ಆ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ನೀವೇ ಇಟ್ಕೊಳ್ಳಿ, ಇಪ್ಪತ್ತು ರೂಪಾಯಿದು ಪಿನ್ ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ಅಲ್ಲಿ ನೋಡಿ ಫೋರ್ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಯಿತು ಸ್ನೇಹಿತರೆ. ಬರೀ ನೀವು ಇಬ್ಬರು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ನಿಮಗೆ ಇನ್ಕಮ್ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ, ನೀವು ಫೈವ್ ಟ್ವೆಂಟಿ ಕೊಟ್ಟಿರ್ತೀರಾ, ಇಬ್ಬರು ಡೈರೆಕ್ಟ್, ಯಾಕಂದರೆ ಎರಡು ಡೈರೆಕ್ಟ್ ಕಂಪಲ್ಸರಿ ಸ್ನೇಹಿತರೆ ಇಲ್ಲಿ. ಯಾಕಂದರೆ ನಾವು ಯಾವುದೇ ಇನ್ಕಮ್ ತಗೊಳ್ಬೇಕು ಅಂತ ಹೇಳಿದ್ರೆ ಎರಡು ಡೈರೆಕ್ಟ್ ಇಲ್ಲಿ ಕಂಪಲ್ಸರಿ ಆಗಿರುತ್ತೆ. ಇವರ ಮುನ್ನೂರು ರೂಪಾಯಿ ಇವರ ಅಪ್ಲೈನ್ ಟೂಗೆ, ಅವರ ಅಪ್ಲೈನ್ ಟೂಗೆ ಅಂದರೆ ನಿಮ್ಮನ್ನು ಕರ್ಕೊಂಡು ಬಂದಿರುವಂಥ ವ್ಯಕ್ತಿಗೆ ಹೋಗುತ್ತೆ ಸ್ನೇಹಿತರೆ. ಇದನ್ನು ನೀವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈ ಥರ ನಿಮಗೆ ನಿಮಗೆ ಇಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ನೀವು ಡೈರೆಕ್ಟ್ ಸ್ಪಾನ್ಸರ್ ತಗೊಂಡು ನಿಮಗೆ ಫೋರ್ ನೀವು ಡೈರೆಕ್ಟ್ I D ಎಷ್ಟು ಬೇಕಿದ್ರೂ ಕೊಡ್ಬೋದು ಸ್ನೇಹಿತರೆ, ಎಷ್ಟು ಬೇಕಿದ್ರು ಪ್ರತಿಯೊಂದು ಐಡಿಯಿಂದ ನಿಮಗೆ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ನಿಮಗೆ ಬರುತ್ತೆ. ಇಪ್ಪತ್ತು ರೂಪಾಯಿ ಮಾತ್ರ ನಾವು ಅದರಿಂದ ಸಂಸ್ಥೆ ಕೊಟ್ಟು ಕಳಿಸುವಂತಂದರೆ ನಿಮ್ಮನ್ನು ನಿಮ್ಮ ಅಪ್ಲೈನ್ ಯಾರಿದ್ದಾರೆ ಅವರಿಗೆ ನೀವು ಕೊಟ್ಟು ಇಪ್ಪತ್ತು ರೂಪಾಯಿ ಕಳಿಸ್ಬಿಟ್ಟು ನೀವು ಪಿನ್ನನ್ನು ತಗೊಂಡ್ರಾಯ್ತು ಸ್ನೇಹಿತರೆ. ಓಕೆ, ಇದು ನಿಮಗೆ ಫಸ್ಟ್ ಲೆವೆಲ್. ಫಸ್ಟ್ ಲೆವೆಲ್ ನಿಮಗೆ ಟೂ ಮೆಂಬರ್ಸ್ ಬರ್ತಾರೆ ನಿಮ್ಮ ಡೈರೆಕ್ಟ್ ಐಡಿಯಿಂದ, ಅಂದರೆ ಟೂ ಮೆಂಬರ್ಸ್. ಓಕೆ, ನೆಕ್ಸ್ಟ್ ನಿಮಗೆ ಸೆಕೆಂಡ್ ಲೆವೆಲ್ ನೋಡಿ, ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳಿದೆ ನಿಮಗೆ. ಇಲ್ಲಿ ಆಟೋಪೋಲ್ ಸಿಸ್ಟಮ್ ಇದೆ ಮತ್ತು ನಿಮಗೆ ಇಲ್ಲಿ ಯಾವುದೇ ಲೆಫ್ಟ್ ರೈಟ್ ಇಲ್ಲ, ಸಿಂಗಲ್ ಐಡಿಯಿಂದ ನಿಮಗೆ ಇನ್ಕಮ್ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ಈಗ ನೀವು ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದ್ರಿ, ಅವ್ರು ಇನ್ನೂರು ರೂಪಾಯಿ ನಿಮಗೆ ಮಾಡ್ತಾರೆ. ಆ ಇನ್ನೂರು ರೂಪಾಯಿ ಬರಲಿಕ್ಕೆ ನೀವು ಇನ್ನೊಬ್ಬ ವ್ಯಕ್ತಿನ ಕರ್ಕೊಂಡು ಬರಬೇಕಾಗಿಲ್ಲ. ಓಕೆ, ಒಂದು ಐಡಿ ಬಂದ ತಕ್ಷಣ ನಿಮ್ಗೆ ಇನ್ನೂರು ರೂಪಾಯಿ ಕೊಡ್ತಾರೆ, ಇನ್ನೊಬ್ಬರು ಬಂದಾಗ ಅವ್ರು ಇನ್ನೂರು ರೂಪಾಯಿ ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇದೇ ಎರಡು ಮೆಂಬರ್ ಇವರು ಇವರಷ್ಟು ಇವರ ಮುನ್ನೂರು ರೂಪಾಯಿನ ಇವರು ಅವರ ಅಪ್ಲೈನ್ ಕೊಡ್ತಾರೆ. ಮುನ್ನೂರು ರೂಪಾಯಿ ನೀವು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅಪ್ಗ್ರೇಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇವರು ಇಬ್ಬರು ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ನಿಮಗೆ ಸೆಕೆಂಡ್ ಲೆವೆಲಲ್ಲಿ ಸೆಕೆಂಡ್ ಲೆವೆಲಲ್ಲಿ ಸ್ನೇಹಿತರೆ ನಿಮಗೆ ನಾಲ್ಕು ಮೆಂಬರ್ ಬರುತ್ತೆ, ಅಂದರೆ ಎರಡೆರಡಲ್ಲಿ ನಾಲ್ಕು. ನೋಡಿ, ಈ ನಾಲ್ಕು ಜನ ಮುನ್ನೂರು ಮುನ್ನೂರು ರೂಪಾಯಿ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಅಂದರೆ ನಿಮ್ಮ ನಿಮ್ಮ ನೀವು ಅವರಿಗೆ ಅಪ್ಲೈನ್ ಟೂ ಆಗಿರ್ತೀರಾ. ಅವರ ವೆಬ್ಸೈಟಲ್ಲಿ ನಿಮ್ಮ ನೇಮ್ ಶೋ ಆಗುತ್ತೆ, ಮೊಬೈಲ್ ನಂಬರ್ ಶೋ ಆಗುತ್ತೆ. ಯಾಕಂದರೆ ನಾವು I D ಮಾಡ್ಕೊಳ್ಳುವಾಗ PhonePe, Google pay number ಹಾಕಬೇಕು, ಮತ್ತು ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಕೂಡ ಡೀಟೇಲ್ಸ್ ಕೂಡ ನಾವು ಹಾಕೋಬೇಕಾಗುತ್ತೆ. ನಮಗೆ ಬ್ಯಾಂಕಿಗೆ ಬೇಕಾ ಅಥವಾ ಯು ಪಿ ಐ ಮುಖಾಂತರ ಬೇಕಂತ ನಮಗೆ ಅಲ್ಲಿ ಸೆಲೆಕ್ಟ್ ಮಾಡಲಿಕ್ಕೆ ಆಗುತ್ತೆ. ಇವರ ಮುನ್ನೂರು ಮುನ್ನೂರು ರೂಪಾಯಿ ನಿಮ್ಗೆ ಕೊಟ್ಕೊಳ್ಳಿ. ನಾಲ್ಕು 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 ಜನ ಅಂದರೆ ಸಾವಿರದ ಇನ್ನೂರು ರೂಪಾಯಿ ಸ್ನೇಹಿತರೆ ನಿಮಗೆ ಬರುತ್ತೆ. ಇಲ್ಲಿ ನೋಡಿ, ನಿಮಗೆ ಎಷ್ಟು ಜಸ್ಟ್ ಎರಡು ಪೇಮೆಂಟು ಮುನ್ನೂರು ರೂಪಾಯಿದು ಎರಡು ಪೇಮೆಂಟ್ ಬಂದ ತಕ್ಷಣ ಸ್ನೇಹಿತರೆ ನೀವು ಇಲ್ಲಿ ಆರುನೂರು ರೂಪಾಯಿನ ಅಪ್ಗ್ರೇಡ್ ಮಾಡ್ಕೋಬೇಕು, ಹೆಲ್ಪ್ ಮಾಡಬೇಕು. ಮತ್ತೆ ನಿಮಗೆ ಎರಡು ಪೇಮೆಂಟ್ ಬರಲಿಕ್ಕಿದೆ, ಮುನ್ನೂರು ಮುನ್ನೂರು ರೂಪಾಯಿದು ಆರುನೂರು ರೂಪಾಯಿ ಆಗುತ್ತೆ. ಅದು ನಿಮ್ಮ ಪ್ರಾಫಿಟ್ ಸ್ನೇಹಿತರೆ. ಓಕೆ, ಅದನ್ನು ನೀವೇ ಇಟ್ಕೊಳ್ಳಿ. ನೋಡಿ, ಫಸ್ಟ್ ಲೆವೆಲಲ್ಲಿ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಯಿತು, ಸೆಕೆಂಡ್ ಲೆವೆಲಲ್ಲಿ ನಿಮಗೆ ಆರುನೂರು ರೂಪಾಯಿ ಆಯಿತು, ಟೋಟಲ್ ಸಾವಿರ ರೂಪಾಯಿ ನಿಮಗೆ ಬರೀ ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ ನಿಮಗೆ ಸೆಕೆಂಡ್ ಲೆವೆಲಲ್ಲಿ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ನಿಮಗೆ ಇದೇ ನಾಲ್ಕು ಜನ ಇದೇ ನಾಲ್ಕು ಜನ ಸ್ನೇಹಿತರೆ ಇದೇ ನಾಲ್ಕು ಜನ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡಿಕೊಂಡ್ರೆ ನಿಮಗೆ ಸೆಕೆಂಡ್ ಲೆವೆಲ್ ಮೂರನೇ ಲೆವೆಲ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ two by two two by two multiple ಅಂದರೆ ಇಲ್ಲಿ ಎರಡು ಡೈರೆಕ್ಟ್ ಅವರು ಕೊಡಲೇಬೇಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಎರಡು ಡೈರೆಕ್ಟ್ ಕೊಡಲೇಬೇಕು ಇನ್ಕಮ್ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ರೆ. ಅದೇ ಎರಡರಿಂದ ನಾಲ್ಕು, ನಾಲ್ಕರಿಂದ ನೋಡಿ ಇಲ್ಲಿ ನಿಮಗೆ ಮೂರನೇ ಲೆವೆಲಲ್ಲಿ ಸ್ನೇಹಿತರೆ ನಿಮಗೆ ಇಲ್ಲಿ ಮೂರನೇ ಲೆವೆಲಲ್ಲಿ ಎಂಟು ಮೆಂಬರ್ ಬರ್ತಾರೆ. ಇವರ ಅಪ್ಗ್ರೇಡ್ ಆರುನೂರು ರೂಪಾಯಿನ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಇವರ ಮುನ್ನೂರು ರೂಪಾಯಿ ಯಾರಿಗೆ ಹೋಗುತ್ತೆ? ನಿಮ್ಮ ಫಸ್ಟ್ ಲೆವೆಲಲ್ಲಿ ಯಾರಿದ್ದಾರೆ, ಇಬ್ಬರು ಇದ್ದಾರಲ್ವ, ಅವರಿಗೆ ಹೋಗುತ್ತೆ. ಇವರ ಆರುನೂರು ರೂಪಾಯಿ ನಿಮಗೆ ಬರುತ್ತೆ ಸ್ನೇಹಿತರೆ. ನೋಡಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಟೋಟಲ್ ಅಮೌಂಟ್ ಆಗುತ್ತೆ. ಇಲ್ಲೂ ಅಷ್ಟೇ, ನೀವು ಇಲ್ಲೂ ನಿಮಗೆ ಆರುನೂರು ರೂಪಾಯಿದು ನಾಲ್ಕು ಪೇಮೆಂಟ್ ಸ್ಟಾರ್ಟಿಂಗ್ ಬರುತ್ತೆ, ಎರಡು ಸಾವಿರದ ನಾಲ್ಕುನೂರು ಆಗುತ್ತೆ. ಅದರಲ್ಲಿ ಎರಡು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ ನಿಮ್ಮ ಅಪ್ಲೈನ್ ಫೋರ್ಗೆ ಸ್ನೇಹಿತರೆ. ಓಕೆ, ಅಪ್ಲೈನ್ ಫೋರ್ಗೆ, ಅಪ್ಲೈನ್ ಟೂಗೆ ನೀವು ಮುನ್ನೂರು ರೂಪಾಯಿ ಕೊಟ್ಟಿದ್ದೀರಾ, ಅಪ್ಲೈನ್ ತ್ರೀಗೆ ಸ್ನೇಹಿತರೆ. ಓಕೆ, ಅಪ್ಲೈನ್ ತ್ರೀಗೆ ನೀವು ಆರು ರೂಪಾಯಿ ಕೊಟ್ಟಿದ್ದೀರಾ, ಅಪ್ಲೈನ್ ಫೋರ್ಗೆ ಎರಡು ಸಾವಿರ ರೂಪಾಯಿ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಅದು ನಿಮಗೆ ವೆಬ್ಸೈಟಲ್ಲೇ ಶೋ ಆಗುತ್ತೆ, ಎಲ್ಲ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಇದರ ಬಗ್ಗೆ ನಾವು ಟೆಕ್ನಿಕಲ್ ಮೀಟಿಂಗ್ ಕೂಡ ಕೊಡ್ತಾ ಇದ್ದೀವಿ. ಸಿಂಪಲ್ ಪ್ಲಾನ್ ನಾವು ತಿಳ್ಕೊಂಡು ಕೆಲಸ ಮಾಡ್ತಾ ಹೋದ್ರೆ ಸ್ನೇಹಿತರೆ, ಇಲ್ಲಿ ಹಾರ್ಡ್ ವರ್ಕ್ ಬೇಕಾಗಿಲ್ಲ, ಸ್ಮಾರ್ಟ್ ವರ್ಕ್ ಮುಖಾಂತರ ನಾವಿಲ್ಲಿ ಇನ್ಕಮ್ನ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, ಇಲ್ಲಿ ನೀವು ನೋಡ್ಬೋದು. ಓಕೆ, ಮತ್ತೆ ನಿಮಗೆ ಎಂಟು ಮೆಂಬರಲ್ಲಿ ನಾಲ್ಕು ಮೆಂಬರ್ ಕಳಿಸಿರ್ತಾರಲ್ಲ, ಮತ್ತೆ ನಿಮಗೆ ನಾಲ್ಕು ಮೆಂಬರ್ ಕಳಿಸ್ತಾರೆ, ಅದನ್ನು ನೀವು ನೀವೇ ಇಟ್ಕೊಳ್ಳಿ. ನಿಮಗೆ ಮೂರನೇ ಲೆವೆಲಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ನಿಮಗೆ ಟೋಟಲ್ ಪ್ರಾಫಿಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಎಂಟು ಜನ ಕಳಿಸಿಕ್ಕಿರ್ತಾರೆ, ಅದರಲ್ಲಿ ನಾಲ್ಕು ಜನ ಕಳಿಸಿರುವಂಥ ಅಮೌಂಟನ್ನ ನೀವು ಅಪ್ಗ್ರೇಡ್ ಮಾಡ್ಕೋತೀರ. ಆಮೇಲೆ ನಿಮಗೆ ಎರಡು ಸಾವಿರ ಸಾರಿ ಆರುನೂರು ರೂಪಾಯಿದು ನಾಲ್ಕು ಪೇಮೆಂಟ್ ಬರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟು ಎಂಟು ಮೆಂಬರ್, ಇದೇ ಎಂಟು ಮೆಂಬರ್ ಸ್ನೇಹಿತರೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ ನಿಮಗೆ ನಾಲ್ಕನೇ ಲೆವೆಲ್ ಓಪನ್ ಆಗುತ್ತೆ.
ನಾಲ್ಕನೇ ಲೆವೆಲಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಹದಿನಾರು ಮೆಂಬರ್ ಬರ್ತಾರೆ. ಅಂದರೆ ಎಂಟರಲ್ಲಿ ಹದಿನಾರು. ಇಲ್ಲಿ ಒಬ್ಬೊಬ್ಬರು ಅವರ ಅಪ್ಗ್ರೇಡ್ ಎರಡು ಸಾವಿರ ರೂಪಾಯಿನ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಟೋಟಲ್ ಎಷ್ಟಾಗುತ್ತೆ? ಮೂವತ್ತೆರಡು ಸಾವಿರ ರೂಪಾಯಿ ನಿಮಗೆ ನಾಲ್ಕನೇ ಲೆವೆಲ್ ಕೌಂಟ್ ಆಗುತ್ತೆ. ಅದರಲ್ಲಿ ನೀವು ನಾಲ್ಕು ಸಾವಿರ ರೂಪಾಯಿ ಅಪ್ಗ್ರೇಡ್ ಮಾಡಬೇಕಾಗಿರುವಂಥದ್ದು. ಅಂದರೆ ಅರ್ಥ ಮಾಡ್ಕೊಳ್ಳಿ, ಹದಿನಾರು ಜನರಲ್ಲಿ ಸ್ನೇಹಿತರೆ ಸ್ಟಾರ್ಟಿಂಗ್ ಮೂರು ಮೆಂಬರ್ ಎರಡು ಸಾವಿರ ರೂಪಾಯಿ ಕಳಿಸ್ತಾರಲ್ವ, ಅಲ್ಲಿ ಆರು ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲಿ ನಾಲ್ಕು ಸಾವಿರ ರೂಪಾಯಿ ನೀವು ಇಮಿಡಿಯೇಟಾಗಿ ಅಪ್ಗ್ರೇಡ್ ಮಾಡ್ಕೋಬೇಕು. ಯಾಕಂದರೆ ಅಲ್ಲಿ ವೆಬ್ಸೈಟ್ ಲಾಕ್ ಆಗುತ್ತೆ ನಿಮಗೆ. ಎರಡು ಸಾವಿರ ರೂಪಾಯಿದು ಮೂರು ಪೇಮೆಂಟ್ ಬಂದ ತಕ್ಷಣ ಸ್ನೇಹಿತರೆ ನಿಮಗೆ ವೆಬ್ಸೈಟ್ ಲಾಕ್ ಆಗುತ್ತೆ, ಅಲ್ಲಿ ತೋರಿಸುತ್ತೆ, ಅಲರ್ಟ್ ತೋರಿಸುತ್ತೆ. ನೀವು ನಾಲ್ಕು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಅಲ್ಲಿ ವೆಬ್ಸೈಟ್ ಮೂವ್ಮೆಂಟ್ ಆಗಲ್ಲ ಸ್ನೇಹಿತರೆ, ಅಲ್ಲಿ ಲಾಕ್ ಆಗಿಬಿಡುತ್ತೆ. ನೀವು ಆರು ಸಾವಿರ ರೂಪಾಯಿ ಅಪ್ಗ್ರೇಡ್ ಮಾಡ್ಕೊಂಡ ತಕ್ಷಣ ನಿಮಗೆ ಲಾಕ್ ಓಪನ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ನೋಡಿ ಅಲ್ಲಿ ಹದಿಮೂರು ಜನ, ಹದಿನಾರಲ್ಲಿ ಮೂರು ಜನ ಕಳಿಸಿದರೆ ಮತ್ತೆ ಹದಿಮೂರು ಜನ ನಿಮಗೆ ಎರಡು ಸಾವಿರ ರೂಪಾಯಿದು ಕಳಿಸ್ಲಿಕ್ಕಿರ್ತಾರೆ. ಅದು ನಿಮ್ಮ ಇನ್ಕಮ್ಮೇ, ನೀವೇ ಇಟ್ಕೊಳ್ಳಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದೇ ಹದಿನಾರು ಜನ ನಿಮಗೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ ಐದನೇ ಲೆವೆಲ್ ಓಪನ್ ಆಗುತ್ತೆ ಸ್ನೇಹಿತರೆ. ಐದನೇ ಲೆವೆಲಲ್ಲಿ ನಿಮಗೆ ಮೂವತ್ತೆರಡು ಮೆಂಬರ್ ಬರ್ತಾರೆ. ಅಲ್ಲಿ ಒಬ್ಬೊಬ್ಬರು ಅವರ ಅಪ್ಗ್ರೇಡ್ ಇನ್ಕಮ್ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಟೋಟಲ್ ಇನ್ಕಮ್ ನಿಮಗೆ one lakh twenty eight thousand ಆಗುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಎಂಟು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಅಲ್ಲೂ ಅಷ್ಟೇ ಸ್ನೇಹಿತರೆ, ನಾಲ್ಕು ಸಾವಿರ ರೂಪಾಯಿದು ಮೂರು ಪೇಮೆಂಟ್ ಬಂತ ಇಮಿಡಿಯೇಟಾಗಿ ನೀವು ಎಂಟು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಬರುವಂಥ ಲಿಂಕ್ ಎಲ್ಲನೂ ನಿಮ್ಮ ಪ್ರಾಫಿಟ್ ಸ್ನೇಹಿತರೆ, ನೀವೇ ಇಟ್ಕೊಳ್ಳಿ. ನೋಡಿ, ಕಂಪ್ಲೀಟಾಗಿ ನಾವಿಲ್ಲಿ ಜನಗಳ ಮುಖಾಂತರ, ಇದಕ್ಕೆ ನಾವು ಹೇಳೋದು ಕ್ರೌಡ್ ಫಂಡಿಂಗ್, ಅಂದರೆ ಪಬ್ಲಿಕ್ ಟು ಪಬ್ಲಿಕ್ ವರ್ಕ್ ಆಗುವಂಥದ್ದು ಸ್ನೇಹಿತರೆ. ನಾವು ನೋಡಿ, ಇಲ್ಲಿ ನಮಗೆ ಇಲ್ಲಿ ಯಾವುದೇ ಸಂಸ್ಥೆ ಇನ್ಕಮ್ ಕೊಡ್ತಾ ಇಲ್ಲ, ಯಾವುದೇ ವಿತ್ಡ್ರಾಲ್ ಮಾಡ್ಕೋತಾ ಇಲ್ಲ, ಏನಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಇದೆ ಸ್ನೇಹಿತರೆ, ಯಾವುದೇ ಡಿಡಕ್ಷನ್ ಕೂಡ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಮಗೆ ಡಿಸ್ಟ್ರಿಬ್ಯೂಷನ್ ಇದೆ ನಿಮಗೆ, ಮತ್ತು ಬಿಸ್ನೆಸ್ ಎಲ್ಲನೂ ಓಪನ್ ಆಗಿದೆ ಸ್ನೇಹಿತರೆ. ಓಕೆ, ಇದನ್ನು ನೀವು ತಿಳ್ಕೊಳ್ಳುವಂಥದ್ದು. ಮತ್ತು ಇದೇ ಮೂವತ್ತೆರಡು ಜನ ಸ್ನೇಹಿತರೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡು ನಿಮಗೆ ಆರನೇ ಲೆವೆಲ್ ಓಪನ್ ಆಗುತ್ತೆ. ಆರನೇ ಲೆವೆಲ್ ನೋಡಿ ಟೋಟಲ್ ಮೆಂಬರ್ ಅರವತ್ನಾಲ್ಕು ಜನ ಬರ್ತಾರೆ. ಇವರ ಎಂಟು ಸಾವಿರ ರೂಪಾಯಿ ಅಪ್ಗ್ರೇಡ್ನ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಟೋಟಲ್ ನಿಮ್ಮ ಇನ್ಕಮ್ ಇಲ್ಲಿ ನಿಮಗೆ ಫೈವ್ ಲ್ಯಾಕ್ ಅಂದರೆ ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್ ಆಗುತ್ತೆ ಸ್ನೇಹಿತರೆ. Okay, five lakh twelve thousand ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಅಷ್ಟೇ ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್ ಆಗುತ್ತೆ. ಇಲ್ಲೂ ಅಷ್ಟೇ ನಿಮಗೆ ಮೂರು ಪೇಮೆಂಟ್ ಮೂರು ಪೇಮೆಂಟ್ ಬಂದ ತಕ್ಷಣ ನೀವು ಸ್ನೇಹಿತರಲ್ಲಿ ಹದಿನಾರು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೋಬೇಕು. ಓಕೆ, ಹದಿನಾರು ಸಾವಿರ ರೂಪಾಯಿ ನೀವು ಇಲ್ಲಿ ಅಪ್ಗ್ರೇಡ್ ಮಾಡ್ಕೋಬೇಕು. ಅದ ನಂತರ ನಿಮ್ಗೆ ಏನೇ ಲಿಂಕ್ ಬರೋದಿದ್ರು ಸ್ನೇಹಿತರೆ ಅದು ನಿಮ್ಮ ಪ್ರಾಫಿಟ್, ನಿಮ್ಮ ಇನ್ಕಮ್ ಆಗಿರುತ್ತೆ. ಇದೇ ಅರವತ್ನಾಲ್ಕು ಜನ ಸ್ನೇಹಿತರೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡು ನಿಮಗೆ ಏಳನೇ ಲೆವೆಲ್ ಓಪನ್ ಆಗುತ್ತೆ. ಏಳನೇ ಲೆವೆಲ್ ಟೋಟಲ್ ಮೆಂಬರ್ ನಿಮಗೆ ಸ್ನೇಹಿತರೆ ಟೋಟಲ್ ಮೆಂಬರ್ ನಿಮಗೆ ಎಷ್ಟಾಗುತ್ತಾರೆ, ನೂರ ಇಪ್ಪತ್ತೆಂಟು ಆಗುತ್ತೆ. ಅಲ್ಲಿ ಟೋಟಲ್ ಅಮೌಂಟ್ ನಿಮಗೆ twenty lakh forty eight thousand ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಬ್ಬೊಬ್ಬರು ಹದಿನಾರು ಸಾವಿರ ರೂಪಾಯಿ ಕಳಿಸ್ತಾರೆ. ಇಲ್ಲಿ ನಿಮಗೆ ಇಲ್ಲೂ ಅಷ್ಟೇ ಮೂರು ಸ್ಟಾರ್ಟಿಂಗ್ ಮೂರು ಪೇಮೆಂಟ್ ಬಂದ ತಕ್ಷಣ ನೀವು ಮೂವತ್ತೆರಡು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಆಮೇಲೆ ಏನೇ ಇದ್ರೂ ಅದು ನಿಮ್ಮ ಲಿಂಕ್ ಪ್ರಾಫಿಟ್ ಆಗಿರುತ್ತೆ, ಅದರಿಂದ ನೀವು ಅದು ನಿಮ್ಮ ಇನ್ಕಮ್ ಆಗಿರುತ್ತೆ. ಮತ್ತು ಇದೇ ಒನ್ ಟ್ವೆಂಟಿ ಏಯ್ಟ್ ಮೆಂಬರ್ಸ್ ಸ್ನೇಹಿತರೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡು ನಿಮಗೆ ಲೆವೆಲ್ ಎಂಟು ಓಪನ್ ಆಗುತ್ತೆ. ಲೆವೆಲ್ ಎಂಟಲ್ಲಿ ಸ್ನೇಹಿತರೆ ನಿಮಗೆ ಟೋಟಲ್ ಟೀಮ್ ಬಂದುಬಿಟ್ಟು ಇನ್ನೂರೈವತ್ತಾರು ಇರುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ, ಅವರ ಅಪ್ಗ್ರೇಡ್ ಇನ್ಕಮ್. ಇಲ್ಲಿ ಟೋಟಲ್ ಅಮೌಂಟ್ ನಿಮಗೆ ಎಂಬತ್ತೊಂದು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲೂ ಅಷ್ಟೇ ನೀವು ನಿಮಗೆ ಸ್ಟಾರ್ಟಿಂಗ್ ಮೂರು ಪೇಮೆಂಟ್ ಮೂವತ್ತೆರಡು ಸಾವಿರ ರೂಪಾಯಿದು ಮೂರು ಪೇಮೆಂಟ್ ಕಳಿಸ್ಕೊಟ್ಲೆ ತಕ್ಷಣ ನೀವು ಅರವತ್ನಾಲ್ಕು ಸಾವಿರ ರೂಪಾಯಿನ ಅಪ್ಗ್ರೇಡ್ ಮಾಡ್ಕೋಬೇಕು ಸ್ನೇಹಿತರೆ. ನೀವು ನಿಮ್ಮ ಕೈಯಿಂದಲ್ಲ, ಕೆಳಗಡೆಯಿಂದ ನಿಮ್ಗೆ ಹೆಲ್ಪ್ ಮಾಡ್ತಾರೆ, ಅದರಿಂದ ನೀವು ಇಷ್ಟು ಪರ್ಸೆಂಟ್ ಕೊಡುವಂಥದ್ದು. ನೀವು ನಿಮ್ಮ ಕೈಯಿಂದ ಒನ್ ಟೈಮ್ ಸ್ನೇಹಿತರೆ ಫೈವ್ ಟ್ವೆಂಟಿ ಬಿಟ್ಟರೆ ಮತ್ತೆ ನೀವು ಒಂದೇ ಒಂದು ರೂಪಾಯಿ ನೀವು ನಿಮ್ಮ ಕೈಯಿಂದ ಕೊಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನಿಮಗೆ ಇದೇನು ಟೂ ಫಿಫ್ಟಿ ಸಿಕ್ಸ್ ಮೆಂಬರ್ಸ್ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಂಡ್ರೆ ಸ್ನೇಹಿತರೆ ನಿಮಗೆ ಒಂಬತ್ತನೇ ಲೆವೆಲ್ ಓಪನ್ ಆಗುತ್ತೆ. ಒಂಬತ್ತನೇ ಲೆವೆಲಲ್ಲಿ ನೋಡಿ ನಿಮಗೆ ಟೋಟಲ್ ನಿಮಗೆ ಇಲ್ಲಿ ಒಬ್ಬೊಬ್ಬರಿಂದ ಅರವತ್ನಾಲ್ಕು ಸಾವಿರ ರೂಪಾಯಿನ ಕೊಟ್ಟು ಕಳಿಸ್ತಾರೆ. ಟೋಟಲ್ ಅಮೌಂಟ್ ನಿಮಗೆ ಇಲ್ಲಿ ಮೂರು ಕೋಟಿಯ ಇಪ್ಪತ್ತೇಳು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ಇಲ್ಲೂ ಅಷ್ಟೇ ನಿಮ್ಗೆ ಇಲ್ಲಿ ನೋಡಿ ಎರಡು ಪೇಮೆಂಟ್ ಸ್ಟಾರ್ಟಿಂಗ್ ಇದು ಎರಡು ಪೇಮೆಂಟ್ ಬಂದ ತಕ್ಷಣ ನೀವು one lakh twenty eight thousand ನೀವು ಇಲ್ಲಿ ಅಪ್ಗ್ರೇಡ್ ಮಾಡ್ಕೋಬೇಕು ಸ್ನೇಹಿತರೆ. ಇದೇ ಫೈವ್ ಟ್ವೆಲ್ ಮೆಂಬರ್ಸ್ ಏನಿದ್ದಾರೆ ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ಕೊಳ್ಳೋ ನಿಮಗೆ ಹತ್ತನೇ ಲೆವೆಲ್ ಓಪನ್ ಆಗುತ್ತೆ ಸ್ನೇಹಿತರೆ. ಹತ್ತನೇ ಲೆವೆಲಲ್ಲಿ ನಿಮಗೆ ನೋಡಿ ಒಬ್ಬೊಬ್ಬರು ಅವರ one lakh twenty eight thousand ಅಪ್ಗ್ರೇಡ್ನ ನಿಮ್ಗೆ ಕೊಟ್ಟು ಕಳಿಸ್ತಾರೆ. ಇಲ್ಲಿ ಟೋಟಲ್ ಅಮೌಂಟ್ ಸ್ನೇಹಿತರೆ ಹದಿಮೂರು ಕೋಟಿ ಹತ್ತು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ಇದು ಎರಡು ಪೇಮೆಂಟ್ ಬಂತ ಇಮಿಡಿಯೇಟಾಗಿ ನೀವು two lakh fifty six thousand upgrade ಮಾಡ್ಕೊಳ್ಳಿ. ಆಮೇಲೆ ಏನೇ ಇದ್ದು ಸ್ನೇಹಿತರೆ ನಿಮಗೆ ನಿಮ್ಮ ಇನ್ಕಮ್ ಆಗಿರುತ್ತೆ. ನೆಕ್ಸ್ಟ್ ಸ್ನೇಹಿತರೆ ನಿಮಗೆ ಹನ್ನೊಂದನೇ ಲೆವೆಲ್ ಹನ್ನೊಂದನೇ ಲೆವೆಲ್ ನಿಮಗೆ ನೋಡಿ ಇಲ್ಲಿ ಟೋಟಲ್ ಟೀಮ್ ಸೈಜ್ ಬಂದುಬಿಟ್ಟು ಸ್ನೇಹಿತರೆ ಟೂ ತೌಸಂಡ್ ಫೋರ್ಟಿ ಏಯ್ಟ್ ಇರುತ್ತೆ. ಇಲ್ಲಿ ಒಬ್ಬೊಬ್ಬರು ನಿಮಗೆ two lakh fifty six thousand ಕೊಟ್ಟು ಕಳಿಸ್ತಾರೆ. ಟೋಟಲ್ ಅಮೌಂಟ್ ನಿಮಗೆ ಇಲ್ಲಿ ಐವತ್ತೆರಡು ಕೋಟಿಗೆ ನಲವತ್ತೆರಡು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಇಲ್ಲೂ ಅಷ್ಟು ನಿಮಗೆ ಸ್ಟಾರ್ಟಿಂಗ್ ಎರಡು ಪೇಮೆಂಟ್ ಬಂದ ತಕ್ಷಣ ನೀವು five lakh twelve thousand upgrade ಮಾಡ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಏನೇ ಲಿಂಕ್ ಬಂದರೂ ನಿಮ್ಮದು ಪ್ರಾಫಿಟ್ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ಹನ್ನೆರಡು ಲೆವೆಲ್ ಸ್ನೇಹಿತರೆ, ಹನ್ನೆರಡು ಲೆವೆಲಲ್ಲಿ ನಿಮಗೆ ನೋಡಿ ಇಲ್ಲಿ ಟೋಟಲ್ ಟೀಮ್ ಸೈಜ್ ಬಂದುಬಿಟ್ಟು ನಿಮಗೆ four lakh ninety six thousand ಆಗುತ್ತೆ. ಇದು ಹನ್ನೆರಡು ಲೆವೆಲ್ ಆಗಬೇಕು ಸ್ನೇಹಿತರೆ, ಹನ್ನ ಹನ್ನೊಂದು ಲೆವೆಲ್ ಅಲ್ಲ. ಇದಕ್ಕಿಂತ ಮುಂಚೆ ಅದು ಹಿಂದೆದು ನಾವು ಹನ್ನೊಂದು ಲೆವೆಲ್, ಅದು ಇದು ಹನ್ನೆರಡು ಲೆವೆಲ್ ಸ್ನೇಹಿತರೆ. ಓಕೆ, ಇಲ್ಲೂ ಅಷ್ಟೇ ನೀವು ನಿಮಗೆ ಫೈವ್ ಲ್ಯಾಕ್ ಟ್ವೆಲ್ ತೌಸಂಡ್ ಒಬ್ಬೊಬ್ಬರು ಕಳಿಸ್ಕೊಡ್ತಾರೆ ಸ್ನೇಹಿತರೆ. ಟೋಟಲ್ ಅಮೌಂಟಲ್ಲಿ ನಿಮಗೆ ಇನ್ನೂರ ಒಂಬತ್ತು ಕೋಟಿ ಎಪ್ಪತ್ತೊಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಇದು ನಿಮ್ಮ ಪ್ರಾಫಿಟ್ ಸ್ನೇಹಿತರೆ. ಇದರಲ್ಲಿ ನೀವು ಯಾವುದೇ ಅಪ್ಗ್ರೇಡ್ ಮಾಡಬೇಕಾಗಿಲ್ಲ, ಯಾಕಂದರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಇಲ್ಲ ಸ್ನೇಹಿತರೆ. ಓಕೆ, ನಿಮಗೆ ಟೋಟಲ್ ಹನ್ನೆರಡು ಲೆವೆಲಿಗೆ ಸ್ನೇಹಿತರೆ ಇಲ್ಲಿ ನಿಮಗೆ two seventy nine crore income plan ಇದೆ. ಈ ಸಿಸ್ಟಮಲ್ಲಿ ಬರೀ ಫೈವ್ ಟ್ವೆಂಟಿಯಿಂದ ನಾವು ಹೆಲ್ಪ್ ಮಾಡ್ತಾ two by two two by two ನಾವು ಮಲ್ಟಿಪಲ್ ಮಾಡ್ತಾ ಹೋದರೆ ಸ್ನೇಹಿತರೆ. ಓಕೆ, ಸಿಂಪಲ್ ಪ್ಲ್ಯಾನ್ ಇದೆ. ಅಟ್ಲೀಸ್ಟ್ ಸ್ನೇಹಿತರೆ ನೀವು ಇಲ್ಲಿ ಟೆಂತ್ ನೈನ್ತ್ ಬೇಡ, ಅಟ್ಲೀಸ್ಟ್ ನೀವು ಇಲ್ಲಿ ಸೆವೆಂತ್ ಲೆವೆಲಿಗೆ ಟಾರ್ಗೆಟ್ ಇಟ್ಟು ಕೆಲಸ ಮಾಡಿದ ಸ್ನೇಹಿತರೆ ನಿಮಗೆ twenty lakh forty eight thousand ಆಗುತ್ತೆ. ಸೆವೆಂತ್ ಲೆವೆಲ್ಗೆ ಟಾರ್ಗೆಟ್ ಇಟ್ಟು ಕೆಲಸ ಮಾಡ್ತಾ ಹೋದ್ರು ಏನು ಫಾರ್ಮುಲಾ ಬಂದವರ ಹತ್ರ ನಾವು ಇಬ್ಬರಿಬ್ಬರು ಕಂಪ್ಲೀಟ್ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಓಕೆ, ಮತ್ತು ನಿಮಗೆ ಇನ್ಕಮ್ ಹೋಗ್ತಾ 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 ತಗೊಳುತ್ತೆ. ನಿಮಗೆ ಒಂದೊಂದು ಲೆವೆಲಿಗೆ ನೀವು ಡೈರೆಕ್ಟ್ ಐಡಿನ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೀವು ಮೂರನೇ ಲೆವೆಲ್ ಇನ್ಕಮ್ ತೊಗೊಳ್ಬೇಕು ಅಂತ ಹೇಳಿದ್ರೆ ಒಂದು ಡೈರೆಕ್ಟ್ ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಾಲ್ಕನೇ ಲೆವೆಲ್ ಇನ್ಕಮ್ ತೊಗೊಳ್ಬೇಕು ಅಂತ ಹೇಳಿದ್ರೆ ಒಂದು ಡೈರೆಕ್ಟ್, ಅದು ನಿಮಗೆ ಇನ್ಕಮ್ ಬರ್ತಾ ಇರುವ ಟೈಮಲ್ಲಿ ನೀವು ಡೈರೆಕ್ಟ್ ಕಮ್ ಮಾಡ್ತಾ ಹೋಗಿ. ಯಾಕಂದರೆ ಡೈರೆಕ್ಟ್ ಮಾಡ್ತಾ ಹೋದ್ರೆ ನಮಗೆ ಅಲ್ಲಿ ಇನ್ನೂರು ರೂಪಾಯಿ ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮ್ ಕೂಡ ಇದೆ ಸ್ನೇಹಿತರೆ. ಓಕೆ, ಅದೇನು ನಮಗೆ ತುಂಬ ಕಷ್ಟದ ಕೆಲಸ ಆಗಲ್ಲ, ಯಾಕಂದರೆ ಅಲ್ಲಿ ನೀವು ಪಾಸಿಬಲ್ ಇದೆ ಸ್ಟಾರ್ಟಿಂಗೇ ಕೊಡ್ಬೋದು. ಅದಕ್ಕೆ ನಾವು ಹೇಳೋದು ಸ್ಟಾರ್ಟಿಂಗ್ ಎಲ್ಲರೂ ಟಾರ್ಗೆಟ್ ಮಾಡಬೇಕಾಗಿರುವಂಥದ್ದು ಆರು ಅಥವಾ ಏಳು ಡೈರೆಕ್ಟ್ ಐಡಿ ಮಾಡಲಿಕ್ಕೆ ಡೈರೆಕ್ಟ್ ಸ್ಪಾನ್ಸರ್ ಇನ್ಕಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಅಥವಾ ನಿಮಗೆ ಅಲ್ಲಿ ಆ ಲೆವೆಲಲ್ಲಿ ಇನ್ಕಮ್ ಬರುತ್ತೆ ಅನ್ನುವ ಟೈಮಲ್ಲಿ ನೀವು ಡೈರೆಕ್ಟ್ ಸ್ಪಾನ್ಸರ್ ನೀವು ಇಲ್ಲಿ ಮಾಡ್ತಾ ಹೋದ್ರು ಸಾಕು ಸ್ನೇಹಿತರೆ. ಓಕೆ, ನೋಡಿ ಮೂರನೇ ಲೆವೆಲಲ್ಲಿ ಮೂರನೇ ಲೆವೆಲಲ್ಲಿ ಸ್ನೇಹಿತರೆ ನಮಗೆ ಇಲ್ಲಿ ಒಂದು ನಾಲ್ಕು ಸಾವಿರದ ಎಂಟುನೂರು ಬರುತ್ತೆ ಅಂತ ಹೇಳಿದ್ರೆ ಒಂದು ಡೈರೆಕ್ಟ್ ಐಡಿ ಮಾಡಲಿಕ್ಕೆ ನಮಗೇನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ಅಲ್ಲಿ ಇನ್ಕಮ್ ಬರುತ್ತೆ ಅನ್ನೋ ಟೈಮಲ್ಲಿ ನೀವು ಮಾಡ್ತಾ ಹೋದರೆ ಸಾಕು. ಅದೇ ರೀತಿ ನಿಮಗೆ ಇಲ್ಲಿ ನಾಲ್ಕನೇ ಲೆವೆಲಲ್ಲಿ ಸ್ನೇಹಿತರೆ ನೀವು ಇಲ್ಲಿ ನಾಲ್ಕನೇ ಲೆವೆಲಲ್ಲಿ ನಿಮಗೆ ಮೂವತ್ತೆರಡು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ ಅಂತ ಹೇಳಿದ್ರೆ ಆ ಲೆವೆಲಲ್ಲಿ ಕೂಡ ನಿಮಗೆ ಒಂದು ಡೈರೆಕ್ಟ್ ಐಡಿ ಮಾಡಬೇಕಾಗುತ್ತೆ. ಇನ್ಕಮ್ ಬರೋ ಟೈಮಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಸ್ಟಾರ್ಟಿಂಗ್ ಏನು ಕೊಡಬೇಕಾಗಿಲ್ಲ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಾವು ಟ್ರೈನಿಂಗ್ ಮೀಟಿಂಗಲ್ಲಿ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಇಷ್ಟು ಸಿಂಪಲ್ ಪ್ಲ್ಯಾನ್ ಇದೆ, ರಿಸ್ಕ್ಲೆಸ್ ಬಿಸ್ನೆಸ್ ಸ್ನೇಹಿತರೆ. ನೀವು ಸಾವಿರ ಕಟ್ಟಲೆ ಲಕ್ಷ ಕಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿ ಇನ್ಕಮ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ.
ಬರೀ ಫೈವ್ ಟ್ವೆಂಟಿಯಿಂದ ಸ್ನೇಹಿತರೆ ನಾವಿಲ್ಲಿ ಅದ್ಭುತವಾದಂಥ ಒಂದು ಇನ್ಕಮ್ ತಗೊಳ್ಳುವಂಥದ್ದು. ನಮಗೆ ಬರುವಂಥ ಇನ್ಕಮಿಂದ ನಾವು ಬೇಕಿದ್ರೆ ಶ್ರೀಮಾರೋಟಿ ಸಂಸ್ಥೆ ಹೆಸರಲ್ಲಿ ನಮ್ಮ ನಮ್ಮ ಪ್ಲೇಸಲ್ಲಿ, ನಮ್ಮ ಡಿಸ್ಟಿಕಲ್ಲಿ, ನಮ್ಮ ಸ್ಟೇಟಲ್ಲಿ ನಾವು ಏನಾದರೂ ಸೋಷಿಯಲ್ ವರ್ಕ್ ಮಾಡ್ತಾ ಹೋದರೆ ಸಾಕು ಸ್ನೇಹಿತರೆ. ಓಕೆ, ಇಷ್ಟು ಸಿಂಪಲ್ ಪ್ಲ್ಯಾನ್ ಇದೆ. ಇದರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಜಾಯ್ನಿಂಗ್ ಆಗಬೇಕು, ಸಪೋರ್ಟ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕಾಣುವಂಥ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ಮಾಹಿತಿನ ತಿಳ್ಕೊಂಡು ಪ್ಲೇಸ್ಮೆಂಟ್ ತಗೊಂಡು ಕೆಲಸ ಮಾಡ್ಬೋದು ಸ್ನೇಹಿತರೆ. ನಮ್ಮ ಕಡೆಯಿಂದ ಟ್ರೈನಿಂಗ್ ಮೀಟಿಂಗ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋ ಆಗಿರ್ಬೋದು, ಮತ್ತು ಈ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ಮಾಹಿತಿ ಬರ್ತಾ ಇರುತ್ತೆ ಸ್ನೇಹಿತರೆ. ಆದರೂ ಕೂಡ ಕನ್ನಡದಲ್ಲಿ. ಓಕೆ, ಕನ್ನಡದಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಯಾರು ಕೊಡ್ತಾ ಇಲ್ಲ, ಯೂಟ್ಯೂಬಲ್ಲಿ ಕೂಡ ಇಲ್ಲ, ಆಲ್ಮೋಸ್ಟ್ ಹಿಂದಿಯಲ್ಲಿ ತುಂಬ ಇದೆ. ಹಾಗಾಗಿ ನಾವು ಆದಷ್ಟು ಕನ್ನಡದಲ್ಲೇ ಮಾಹಿತಿ ಕೊಡೋಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ. ಆದ ಕಾರಣ ಎಲ್ಲರೂ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡಿ, ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಇಲ್ಲಿ ಮೊದಲಾಗಿ ಬರುತ್ತೆ ಸ್ನೇಹಿತರೆ. Okay, thank you, thank you so much ಸ್ನೇಹಿತರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.